ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಭಾಳ ದಿವಸ ಆದ ನಂತರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ಟಿಕ್ಕರ್ ಒಂದು ದೊಡ್ಡದಾಗೈತದ. ಏನಂದ್ರೆ ಯಾ ಒಂದಿಷ್ಟು ದಿನ ಗ್ಯಾಪ್ ಆಗೈತ್ರಿ. ಈಗ ಎದ್ರ ಸುಮ್ಮನೆ ಗ್ಯಾಪ್ ಮಾಡೇನು ಏನಂತಂದ್ರೆ ಹೇಳ್ತೇನೆ ರೀ. ಮತ್ತು ಈಗ ಅಡ್ಗೆ ನೋಡ್ರಿ, ಸಂಕ್ರಾಂತಿ ಹಬ್ಬ ಐತಿ, ಯಾರು ನಮ್ಮ ಮನೆ ಅಡ್ಗೆ ನೋಡ್ರಿ ಏನೈತೆ ಅಂತೇಳಿ. ರೀ ನಮ್ಮ ಮನ್ಯಾಗ ಅಡ್ಗೆ ನೋಡ್ರಿ, ಓನ್ಲಿ ಅನ್ನ ರಾಗಿ ಮಾಲ್ಟ ಇದ ನಮ್ಮ ಮನ್ಯಾಗ ಅಡ್ಗೆ ರೀ ಇವತ್ತು. ಯಾಕಂತಂದ್ರೆ ನಿಮಗೆ ಒಂದು ಒಂದಷ್ಟು ಮಂದಿಗೆ ಕಾಮೆಂಟ್ ಮಾಡಿ ಕೇಳತ್ತಿದ್ರಿ, ಯಾಕೆ ವ್ಲಾಗ್ ಮಾಡತ್ತಿಲ್ಲ, ಆನಂತರ ಏನಿದಾಗೈತೆ ಅಂತೇಳಿ ನೋಡ್ರಿ. ಅದನ್ನು ನಿಮ್ಗೆ ಅಲ್ಲಿ ಹೋಗಿ ಏನಾಗೈತೆ ಎಲ್ಲ ತೋರಿಸ್ತೇನೆ ರೀ. ಇವತ್ತು ಸಂಕ್ರಾಂತಿ ಆದ್ರೆ ಏನು ಮಾಡಿದ್ರಿ ಸ್ವೀಟ ಅಂದ್ರೆ ಇದನ್ನು ನಮ್ಮ ಅಜ್ಜಿಗೆ ರಾಗಿ ಮಾಲ್ಟ್ ಮಾಡ್ಕೊತನು. ರೈಸ್ ಓನ್ಲಿ ರೈಸ್ ಅಷ್ಟೇ ಮಾಡೇನು. ಮತ್ತು ಇಲ್ಲೇ ಪಕ್ಕದ ಮನೆ ಆಂಟಿಗಳು ತಾಟ್ ಕೊಟ್ಟಾರು. ಏನಂದ್ರೆ ಏನೇನು ವೆರೈಟಿ ವೆರೈಟಿ ಅಡ್ಗೆ ಕೊಟ್ಟಾರ. ಸಜ್ಜಿ ರೊಟ್ಟಿ ನೋಡ್ರಿ, ಈ ಥರ ಎಲ್ಲ ಅಡ್ಗೆ ಕೊಟ್ಟಾರ. ಅದನ್ನು ಮುಚ್ಚಿಟ್ಟನ್ರಿ. ಆನಂತರ ಜುಣ್ಕ ಚಕ್ಲಿ, ಕಾಳು ಪಲ್ಯ, ಬದ್ನಿಕಾಯಿ, ಕೋಸಂಬರಿ ಎಲ್ಲ ಎಲ್ಲ ಕೊಟ್ಟಾರು. ಹಿಂಡಿಗಳೆಲ್ಲ, ಬಾನ, ಸಜ್ಜಿ ರೊಟ್ಟಿ ನೋಡ್ರಿ ಇಲ್ಲೇ ಸಜ್ಜಿ ರೊಟ್ಟಿ. ಆನಂತರ ಇದ್ರೊಳಗೆ ಮಾದ್ಲಿ ಕೊಟ್ಟಾರು. ವರ್ಷ ನಾವು ಎಷ್ಟು ಫುಲ್ ಹೆಂಗೆ ಆಚರಿಸಿದ್ದು ಅಂದ್ರೆ ಫುಲ್ ಗ್ರ್ಯಾಂಡಾಗಿ ಆಚರಿಸಿದ್ದು. ಆದ್ರೆ ನೋಡ್ರಿ ಇಲ್ಲಿ ಮಾದ್ಲಿ ಕೊಟ್ಟಾರ, ಪಕ್ಕದ ಮನೆಯವ್ರು ಕೊಟ್ಟಿದ್ರು ಮಾದ್ಲಿ. ಏನಾಗೈತೆ ಅಂದ್ರೆ ನಮ್ಮ ಮನ್ಯಾಗ ಈ ಸರಿ ನಾವು ಸಂಕ್ರಾಂತಿನ ಆಚರಿಸೋತಿಲ್ಲ. ಅಡುಗೆ ಯಾವುದೇ ಅಡುಗೆನೂ ಮಾಡಿಲ್ಲ ನಾನು. ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತಂದ್ರೆ ಅವಾಗ ಗೊತ್ತಾಕತಿ ಏನಾಗೈತೆ ಅಂತೇಳಿ. ನಮ್ಮ ಏನು ಸಂಕ್ರಾಂತಿ ಹಿಂಗೈತೆ ನೋಡ್ರಿ. ನಾನು ಊಟ ಮಾಡ್ಕೊಂಡು ಈಗ ಬನ್ನಿ, ಅಜ್ಜಿಗೆ ಗಂಜಿ ಮಾಡ್ಕೊಂಬಂದೀನಿ. ಆನಂತರ ಈಗ ಬಾಜು ಪೇಷಂಟ್ ಹೋಗಿ ಬಂದಾರಲ್ಲಿ. ಸಲೈನ್ ಹಚ್ಚಿರೋ ಆಪರೇಷನ್ ಎಲ್ಲನೂ ಒಂದು ಸ್ವಲ್ಪ ಕಡಿಮೆ ಮಾಡ್ಯಾರ, ಆರಾಮಾಗೈತೆ ಅಂತೇಳಿ. ಏನಾಗೈತೆ ಅನ್ನೋದನ್ನು ಮತ್ತು ಮುಂದಿನ ವ್ಲಾಗ್ನ್ಯಾಗ ಹೇಳ್ತೇನೆ ರೀ. ನಮ್ಮ ಸಂಕ್ರಾಂತಿ ಈ ಸರಿ ಚಲೋ ಬಂದಿಲ್ಲ ನಮಗೆ, ಯಾಕಂತಂದ್ರೆ ದವಾಖಾನ್ಯಾಗ ಟೈಮ್ ಪಾಸ್ ಮಾಡೋದಾಗಿಬಿಟ್ಟೈತಿ. ಅಜ್ಜಿ ಆರಾಮಿಲ್ಲ ಸಂಬಂಧ. ಈಗ ಊಟ ಮಾಡ್ಸೀನಿ ರೀ. ಊಟ ಅಂದ್ರೆ ಏನ ಗಂಜಿ ಕುಡ್ಸೀನಿ ರೀ, ರಾಗಿ ಮಾಲ್ಟ ಅಂದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ನೀರು ಕುಡಿದು ಒಂದು ಸ್ವಲ್ಪ ಮಕ್ಕೊಂದು ನೋಡ್ರಿ. ನಾವು ಹಿಂಗೆ ಕುಂತೇವಿ. ಅಜ್ಜಿ ಇನ್ನೊಂದು ಸ್ವಲ್ಪ ತೆಳಗಿಳಿಸಲ್ರಿ, ಇಷ್ಟೇ ಇರ್ಲ ತೆಳಗಿಳಿಸಲ್ರಿ. ಹಾಂ.